Hi, hello everybody. Welcome to Vikas Commerce Tutorials and I am Mister Vikas Manike here. ಸ್ನೇಹಿತರೆ, ಇವತ್ತಿನ ಕೆಲಸ ಏನಪ್ಪಾ ಅಂದರೆ accounting ratios, second P U C ಅಕೌಂಟೆನ್ಸಿನಲ್ಲಿ ಬರುವಂತಹ ಈ ಅಕೌಂಟಿಂಗ್ ರೇಷಿಯೋಸ್ ಚಾಪ್ಟರ್ ಮೇಲೆ ಏನೆಲ್ಲ ಮಾಡಬೇಕು, ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತೇಳಿ ಹನ್ನೆರಡು ಮಾರ್ಕ್ಸಿನ ಆರು ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಗೆ ಬರಲಿದ್ದು, ಮೂರು ಕ್ವಶನ್ಸ್ಗಳಿಗೆ ನೀವು ಆನ್ಸರ್ಸನ್ನು ನೀಡಬೇಕು. ಹಾಗಾಗಿ ಅಕೌಂಟಿಂಗ್ ರೇಷಿಯೋ ಕೂಡ one of the important question ಆಗಿರ್ತದೆ, ಹನ್ನೆರಡು ಮಾರ್ಕ್ಸ್ಗೆ ಬರುವಂತಹ ಒಂದು ಪ್ರಮುಖ ಪ್ರಶ್ನೆ. ಹಾಗಾಗಿ ಈಗ ಹನ್ನೆರಡು ಮಾರ್ಕ್ಸ್ಗೆ ಇಲ್ಲಿ ಅವ್ರು ನಿಮಗೆ ಕೇಳೋದು ಸಿಕ್ಸ್ ಫಾರ್ಮುಲಾಸ್, ಕರೆಕ್ಟಾ? ಆರು ಫಾರ್ಮುಲಾಗಳನ್ನು ಹನ್ನೆರಡು ಮಾರ್ಕ್ಸ್ಗೆ ಅಂದರೆ ಪ್ರತಿಯೊಂದಕ್ಕೂ ಎರಡು ಎರಡು marks, one two three four five six. So ಅವ್ರೇನು ಮಾಡ್ತಾರೋ ಆರು ಡಿಫ್ರೆಂಟ್ ಟೈಪ್ಸ್ ಆಫ್ ಫಾರ್ಮುಲಾ ಕೇಳ್ತಾರೆ, ನೀವು ಆರು ಫಾರ್ಮುಲಾಗೆ ಆನ್ಸರ್ಗಳನ್ನು ಮಾಡಬೇಕಾಗ್ತದೆ. ಬಟ್ ಈ ಚಾಪ್ಟರ್ನ ನೋಡಿದಾಗ ಸರಿ ಸುಮಾರು ಇಪ್ಪತ್ತೈದಕ್ಕಿಂತ ಜಾಸ್ತಿ ಫಾರ್ಮುಲಾಸ್ ನಿಮಗೆ ಕಾಣ್ತಾವ್ರಿ. ಎಷ್ಟು ಕಾಣ್ತಾವು? ಇಪ್ಪತ್ತೈದು ಫಾರ್ಮುಲಾ. ಸೊ ಇಪ್ಪತ್ತೈದು ಫಾರ್ಮುಲಾ ಕಾಣ್ತಾವು, ಬಟ್ ಎಕ್ಸಾಮ್ ಬರೋದು ಆರೇ ಆರು ಫಾರ್ಮುಲಾ. ಹಾಗಾಗಿ ಎಷ್ಟೋ ಮಂದಿ ಏನು ಮಾಡ್ತಾರಪ್ಪ ಅಂದ್ರೆ ಈ ಚಾಪ್ಟರ್ನ ಸ್ಕಿಪ್ ಮಾಡ್ತಾರೆ. ಸರ್ ಇಪ್ಪತ್ತೈದು ಫಾರ್ಮುಲಾಸ್ ಯಾರು ಓದ್ತಾರೆ ಸರ್ ಅಂತೇಳಿ ಎಷ್ಟೋ ಜನ ಈ ಚಾಪ್ಟರ್ನ ಸ್ಕಿಪ್ ಮಾಡ್ತಾರೆ. ಬಟ್ ಸ್ಕಿಪ್ ಮಾಡಬೇಡಿ, because ಎಲ್ಲ ಫಾರ್ಮುಲಾಸ್ ಓದೋ ಅವಶ್ಯಕತೆ ಇಲ್ಲ. ಯಾವ ಫಾರ್ಮುಲಾಗಳನ್ನು ಓದಬೇಕು ಅನ್ನೋದನ್ನು ನಾನು ಇವತ್ತಿನ ಕ್ಲಾಸ್ನಲ್ಲಿ ಹೇಳ್ತೀನಿ. ಸೊ ಟಾಪ್ ಏಟ್ ಅಥವಾ ನೈನ್ ಫಾರ್ಮುಲಾಸ್ ಮಾತ್ರ ಇನಫ್. ಓಕೆ, ಸೊ ಆ ಫಾರ್ಮುಲಾಸ್ ಯಾವ್ಯಾವು, ಸ್ಟ್ರಾಟಜಿ ಯಾವ ರೀತಿಯಾಗಿರಬೇಕು, ಅಕೌಂಟಿಂಗ್ ರೇಷಿಯೋ ಯಾವ ರೀತಿ ಬಿಡಿಸಬೇಕು ಅಂತೇಳಿ ಇವತ್ತಿನ ಕ್ಲಾಸ್ನಲ್ಲಿ ನೋಡುವ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ಸ್ಟಾಗ್ರಾಮನ್ನು ಕೂಡ ನೀವು ಫಾಲೋ ಮಾಡ್ಬೋದು, ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಆಗಬಹುದು. ಎಲ್ಲದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸ್ನಲ್ಲಿ ಕೂಡ ಸಿಗ್ತದೆ. So let us start our today's session. Welcome to Vikas Commerce Tutorials. Okay ವಿದ್ಯಾರ್ಥಿಗಳೇ, ಅವ್ರು ಏನು ಮಾಡ್ತಾರಪ್ಪ ಅಂದರೆ ಇಲ್ಲಿ ನಿಮಗೆ ಆರು ಫಾರ್ಮುಲಾಸ್ಗಳನ್ನ ಕೇಳ್ತಾರೆ ಆವಾಗಲೇ ಹೇಳ್ದಂಗೆ. ಸೊ ಫಸ್ಟ್ ನೀವು ಏನು ಮಾಡಬೇಕು, there are four types of formulas here. Okay, I will write it on board. Number one, first formula is on liquidity ratio, ಕರೆಕ್ಟಾ? There are four type of major ratios. Number one, liquidity ratios, and number two, solvency ratios, and number three, activity or turnover ratios, and number four, profitability ratios. Correct? We have four types of ratios. ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನೋಡಿದಾಗ, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಅಲ್ಲೇನಾಗ್ತಾ ಇದೆಯಪ್ಪ ಅಂದರೆ ಲಿಕ್ವಿಡಿಟಿ ರೇಷಿಯೋ ಮೇಲೆ ಒಂದು ಫಾರ್ಮುಲಾ ಕೇಳ್ತಾ ಇದ್ದಾರೆ, ಸಾಲ್ವನ್ಸಿ ರೇಷಿಯೋ ಮೇಲೆ ಒಂದು ಫಾರ್ಮುಲಾ ಕೇಳ್ತಾ ಇದ್ದಾರೆ, ಆಕ್ಟಿವಿಟಿ ಮೇಲೆ ಎರಡು ಫಾರ್ಮುಲಾ, ಪ್ರಾಫಿಟಬಿಲಿಟಿ ಮೇಲೆ ಎರಡು ಫಾರ್ಮುಲಾ. ಸೊ ಈ ಒಂದು ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತಾ ಇದ್ದಾರೆ ಅವರು. ಕ್ವಶನ್ ಪೇಪರ್, ಎಲ್ಲ ಕ್ವಶನ್ ಪೇಪರ್ಗಳನ್ನು ಅಬ್ಸರ್ವ್ ಮಾಡಿದಾಗ ಒಂದು ಲಿಕ್ವಿಡಿಟಿ ಮೇಲೆ, ಒಂದು ಸಾಲ್ವನ್ಸಿ, ಒಂದು ಎರಡು ಆಕ್ಟಿವಿಟಿ ಆ್ಯಂಡ್ ಎರಡು ಪ್ರಾಫಿಟಬಿಲಿಟಿ Ratios. ಸೊ ಈ ರೀತಿ ಎಲ್ಲ ಕೂಡಿಸಿದಾಗ ಸಿಕ್ಸ್ Formulas ಅವರು ನಿಮ್ಮ ಎಕ್ಸಾಮ್ಗೆ ಕೇಳ್ತಾ ಇದ್ದಾರೆ for twelve marks. Okay, this is the scenario, this is the concept. ಈ ರೀತಿ ಬರ್ತಾ ಇದೆ ಕ್ವಶನ್ಸ್. ಹಾಗಾಗಿ ಪ್ರತಿ ನಾಲ್ಕು ಫಾರ್ಮುಲಾಸ್ಗಳಲ್ಲಿ ಕೆಲವೊಂದನ್ನು ನೆನಪಿಟ್ಕೊಳ್ಳೋದು ಅತಿ ಅವಶ್ಯಕ ಆಗ್ತದೆ. ಸೊ ಎಲ್ಲ Formulas, ಇಲ್ಲಿ ನಾಲ್ಕು Formulas, ಇಲ್ಲಿ ಎರಡು, ಇಲ್ಲಿ ಹತ್ತು ಬರ್ತಾವ್ರಿ, ಇಲ್ಲಿ ಹತ್ತು ಬರ್ತಾವ್ರಿ. ಹಾಗಾಗಿ ಇಪ್ಪತ್ತು, ಇಪ್ಪತ್ನಾಲ್ಕು, ಒಂದು ಇಪ್ಪತ್ತಾರು, ಇಪ್ಪತ್ತೇಳು Formulas ಬರ್ತಾವೆ. ಸೊ ಎಲ್ಲ ನೆನಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಹೇಳ್ತೀನಿ ಇದ್ರೊಳಗಡೆ ಯಾವುವು, ಇದ್ರೊಳಗಡೆ ಯಾವುವು, ಇದ್ರೊಳಗಡೆ ಆಮೇಲೆ ಈ ಕಡೆ ಯಾವೆಲ್ಲ ನೆನಪಿಟ್ಕೊಳ್ಬೇಕು ಅಂತೇಳಿ ಇವತ್ತಿನ ಕ್ಲಾಸಲ್ಲಿ ನೋಡ್ಕೊಂತ ಹೋಗೋಣ. ಸೊ ಮೊದಲನೇದಾಗಿ ಲಿಕ್ವಿಡಿಟಿ ರೇಷಿಯೋನ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ಲಿಕ್ವಿಡಿಟಿ ರೇಷಿಯೋಯಿಂದ ನೀವು ಯಾವುದನ್ನು ಓದಿದ್ರೆ ಈಸಿ ಆಗ್ತದೆ, ಎರಡೂ ಓದ್ಬೇಕ್ರಿ, because ಅಲ್ಲಿ ಎರಡೂ ರೇಷಿಯೋ ಅದಾವು ಆ್ಯಂಡ್ ಎರಡು ಬಹಳ ಸಿಂಪಲ್ ರೇಷಿಯೋ. ಯಾವುದು? Number one, current ratio formula. Current ratio is equal to current assets divided by current liabilities. ಭಾಳ ಸಿಂಪಲ್ ಫಾರ್ಮುಲಾ ಇದು. ಸೊ ಇದನ್ನು ಬಹಳ ಸಿಂಪಲ್ ಆಗಿ ನೀವು ನೆನಪಿಟ್ಕೊಳ್ಬೋದು, very easy. Current ratio equals to current, answer ಇಲ್ಲಿ ಅದ, current assets divide by current liability. ಇನ್ನು ಎರಡನೇದು ಯಾವ್ದು ಬರ್ತದಪ್ಪ ಅಂದರೆ ಇಲ್ಲಿ ಕ್ವಿಕ್ ರೇಷಿಯೋ ಅಥವಾ ಲಿಕ್ವಿಡ್ ರೇಷಿಯೋ ಅಂತ ಕರಿತೀವಿ. Quick ratio equals to quick assets, again same, quick assets divided by quick liabilities ಬರೋದಿಲ್ಲ, ಮೇಲ್ಗಡೆ ಇರೋದು same current liabilities. Quick assets divided by current liabilities. So ಈ ಲಿಕ್ವಿಡಿಟಿ ರೇಷಿಯೋನಲ್ಲಿ ಎರಡು ಫಾರ್ಮುಲಾ ಬರ್ತಾವು, ಎರಡೂ ಫಾರ್ಮುಲಾ ಈಸಿ ಅದಾವ್ರಿ. ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡಿರಿ. Direct current assets, current liability direct ಕ್ವಶನ್ದಾಗ ಕೊಟ್ಟಿರ್ತಾರೆ ಅವರು. ಕ್ವಿಕ್ ಅಸೆಟ್ಸ್, ಕರೆಂಟ್ ಲಯಬಿಲಿಟೀಸ್ ಕೂಡ ಕ್ವಶನ್ದಾಗ ಇರ್ತದೆ. ಕ್ವಿಕ್ ಅಸೆಟ್ಸನ್ನು ನಾವು ಫೈಂಡ್ ಮಾಡಬೇಕು. ಈಗ ಕ್ವಿಕ್ ಅಸೆಟ್ಸ್ ಫೈಂಡ್ ಮಾಡೋಕೆ ವೆರಿ ಸಿಂಪಲ್ ಫಾರ್ಮುಲಾ ಅದ, ಏನು ಡಿಫಿಕಲ್ಟ್ ಏನಿಲ್ಲ. Quick assets equals to current assets. ಈಗ ಆಲ್ರೆಡಿ ಮೇಲ್ಗಡೆ ಕರೆಂಟ್ ಅಸೆಟ್ಸ್ ಇರ್ತದೆ, ನೀವು ಹತ್ರ ಫೈಂಡ್ ಮಾಡಿರ್ತೀರಿ. Current assets minus stock minus prepaid expenses, ಇಷ್ಟು ಮೈನಸ್ ಮಾಡಿದ್ರೆ ನಿಮಗೆ ಏನು ಸಿಗ್ತದೆ? Quick assets. Already current assets ಏನು ಕೊಟ್ಟಿರ್ತಾರಲ್ಲ, ಆ ಕರೆಂಟ್ ಅಸೆಟ್ಸ್ ಒಳಗಡೆ ಸ್ಟಾಕ್ ಮತ್ತು ಪ್ರೀಪೇಯ್ಡ್ ಎಕ್ಸ್ಪೆನ್ಸನ್ನು ಮೈನಸ್ ಮಾಡಿದ್ರೆ you will get quick assets. So ಇವು ಎರಡು Formulas ಕಂಪಲ್ಸರಿ ಓದಬೇಕ್ರಿ, ಓಕೆನಾ? ಇನ್ನು ನೆಕ್ಸ್ಟ್ ಕ್ಯಾಟಗರಿ ಯಾವುದಪ್ಪ ಅಂದರೆ ಸಾಲ್ವೆನ್ಸಿ ರೇಷಿಯೋ. ಈಗ ಸಾಲ್ವೆನ್ಸಿ ರೇಷಿಯೋದಾಗ ಯಾವುದನ್ನು ಓದಬೇಕು? Total there are four types of ratios, ನಾಲ್ಕು ಸಾಲ್ವೆನ್ಸಿ Ratios ರೀ. ಎರಡನೇ category solvency ratio. Solvency ratio ಯಾವುದನ್ನು ಓದಿದ್ರೆ ಈಸಿ ಆಗ್ತದಪ್ಪ ಅಂದರೆ number one, debt to Capital employed ratio. ಇದನ್ನು ಬಹಳ ಪ್ರಿಫರೆನ್ಸಿಂದ ಓದಬೇಕು ನೀವು. ಅಗೇನ್ ಆನ್ಸರ್ ಇಲ್ಲೇ ಸಿಗ್ತದೆ ನಿಮ್ಗೆ, ಬಹಳ ಚರ್ಚೆ ಮಾಡುವಂತಹ ಅವಶ್ಯಕತೆ ಇಲ್ಲ, ನೆನಪಿಟ್ಟುಕೊಳ್ಳುವಂಥ ಯಾವುದೇ ಅವಶ್ಯಕತೆ ಇಲ್ಲ. Formulas ಎಕ್ಸಾಮ್ದಾಗ ಕೇಳ್ತಾರೆ ಅವರು, ಇದು ಎಕ್ಸಾಮ್ದಾಗ ಕ್ವಶನ್ ಪೇಪರ್ದಾಗ ಇರ್ತದೆ, ಆನ್ಸರ್ ಇದಕ್ಕೆ ಇಲ್ಲೇ ಅದ. That is equals to debt. Debt ಅಂದ್ರೆ long term debt, and long term debt is nothing but debentures. ಡಿಬೆಂಚರ್ಸ್ಗೆ ನಾವು ಲಾಂಗ್ ಟರ್ಮ್ ಡೆಟ್ ಅಂತ ಕರಿತೀವಿ. ಡೆಟ್ ಅಂದರೆ ಸಾಲ, ದೀರ್ಘಾವಧಿ ಸಾಲ. Long term debt divide by capital employed. ಮತ್ತು ಕ್ಯಾಪಿಟಲ್ ಎಂಪ್ಲಾಯ್ಡ್ದಾಗ ಏನೇನು ಬರ್ತದ? ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಂದರೆ ಒಂದು ಸಂಸ್ಥೆಯಲ್ಲಿ ಇರುವಂತಹ ಬಂಡವಾಳ, the capital which is available in the firm, and capital will be the combination of two things. One is of owners fund plus borrowed fund ಅಂತ ಕರಿತೀವಿ. ಮಾಲೀಕರ ನಿಧಿ ಮತ್ತು ಎರವಲು ನಿಧಿ ಅಂದರೆ ಸಾಲ ಮಾಡಿರುವಂಥದ್ದು, ಸಾಲದಿಂದ ತಗೊಂಬಂದಿರುವಂಥ ಹಣ ಪ್ಲಸ್ ಮಾಲೀಕರು ಸ್ವತಃ ಹಾಕಿರುವಂತಹ ಹಣ. ಸೊ ಇವೆರಡೂಗಳನ್ನು ಕೂಡಿಸಿದಾಗ ಕ್ಯಾಪಿಟಲ್ ಎಂಪ್ಲಾಯ್ಡ್ ಆಗ್ತದೆ. ಕೆಲವೊಂದ್ಸಲ ಡೈರೆಕ್ಟ್ ಕೊಡ್ತಾರೋ ಅಥವಾ ಕೆಲವೊಂದ್ಸಲ ನೀವು ಅದನ್ನು ಫೈಂಡ್ ಮಾಡಬೇಕು. ವೆರಿ ಸಿಂಪಲ್, ಅದು ನಾವು ಮುಂದಿನ ಸೆಷನ್ಗಳಲ್ಲಿ ಅದನ್ನು ಫೈಂಡ್ ಮಾಡ್ತೀವಿ. ಇನ್ನು ಎರಡನೇ ಇಂಪಾರ್ಟೆಂಟ್ ಫಾರ್ಮುಲಾ ಇಲ್ಲಿ ಡೆಟ್ ಟು ಇಕ್ವಿಟಿ ರೇಷಿಯೋ ಅಂತ ಬರ್ತದೆ ವಿದ್ಯಾರ್ಥಿಗಳು. So debt to equity ratio again answer ಇಲ್ಲೇ ಅದ. Debt, long term debt divided by long term debt divide by equity. Equity ಅಂದರೆ ಯಾರು? Equity is nothing but called as share holders. So ಹಾಗಾಗಿ divided by share holders fund. Long term debt divide by equity. Equity ಅಂದ್ರೆ nothing but share holders fund. So ಈಗ ಮತ್ತೊಂದು ಇಂಪಾರ್ಟೆಂಟ್ ಫಾರ್ಮುಲಾ ಇಲ್ಲಿ ನೀವು ಮಾಡಬೇಕಾಗಿರೋದು proprietary ratio. Proprietary again answer ಇಲ್ಲಿಯೂ ಕೂಡ ಕ್ವಶನ್ದಾಗನ ಅದ. Who is called as proprietor? Proprietor ಅಂದ್ರೆ ಮಾಲಕ್ರಿ. ಮಾಲಕ್ರು ಅಂದ್ರೆ ಯಾರು? Share holders. Very simple. So share holders fund. ಮಾಲಕರು ಅಂದ್ರೆ ಯಾರು? ಪ್ರೊಪ್ರೈಟರ್ ಅಂದ್ರೆ ಮಾಲೀಕರು. ಮಾಲೀಕರು ಅಂದ್ರೆ share holders. So share holders fund divided by ಮಾಲೀಕರು ಬಿಸ್ನೆಸ್ನಲ್ಲಿ ಏನು ಹಾಕಿರ್ತಾರೆ? ವೆರಿ ಸಿಂಪಲ್, ಮಾಲೀಕರು ಬಿಸ್ನೆಸ್ದಾಗ ಏನು ಹಾಕಿರ್ತಾರೋ? ಕ್ಯಾಪಿಟಲ್. ಹಾಗಾಗಿ ಕ್ಯಾಪಿಟಲ್ ಎಂಪ್ಲಾಯ್ಡ್. ಸೊ ಈ ಮೂರು ಫಾರ್ಮುಲಾಗಳಲ್ಲಿ ಈ ಮೂರು ಫಾರ್ಮುಲಾಗಳಲ್ಲಿ ಒಂದು ಫಾರ್ಮುಲಾ ನಿಮ್ಮ ಎಕ್ಸಾಮ್ಗೆ ಬರ್ತದೆ. ಕರೆಂಟ್ ರೇಷಿಯೋ ಅಥವಾ ಕ್ವಿಕ್ ರೇಷಿಯೋ, ಎನಿ ಒನ್, ಈ ಮೂರರಲ್ಲಿ ಯಾವುದಾದ್ರೂ ಒಂದು. ಸೊ ಐದು ಫಾರ್ಮುಲಾ ನೆನಪಿಟ್ಕೊಂಡ್ರೆ ಎರಡು ಫಾರ್ಮುಲಾ ಎಕ್ಸಾಮ್ಗೆ ಖಂಡಿತ ಬರ್ತದೆ. ಎರಡನ್ನು ಮಾಡಿದ್ರು ನಾಲ್ಕು ಮಾರ್ಕ್ ಸಿಕ್ಕ ಸಿಗ್ತಾವ್ರಿ ಕಂಪಲ್ಸರಿ. ಓಕೆನಾ? ಈಗ debt to capital, debt divide by debt divided by capital, debt divide by equity. Equity ಅಂದ್ರೆ ಶೇರ್ ಹೋಲ್ಡರ್ಸ್. ಪ್ರೊಪ್ರೈಟರ್ ಅಂದ್ರೆ ಮಾಲಕ್. ಮಾಲಕರು ಏನು ಹಾಕಿರ್ತಾರೆ ಬಿಸ್ನೆಸ್ದಾಗ? ಶೇರ್ ಮಾಲಕರು ಯಾರು? Share holders. Share holders business ಏನು ಹಾಕಿರ್ತಾರೋ? ಕ್ಯಾಪಿಟಲ್. ಸೊ ಈ ರೀತಿ ನೀವು ನೆನಪಿಟ್ಕೊಂಡಾಗ ವೆರಿ ಈಸಿಯಾಗಿ ಎಲ್ಲ Formulas ನೆನಪುಳಿತಾವೆ. ಓಕೆನಾ? ಸೊ ಇವು ಐದು ಫಾರ್ಮುಲಾಸ್ಗಳನ್ನು ನೀವು ಕಂಪಲ್ಸರಿ ನೆನಪಿಟ್ಕೊಳ್ಬೇಕು. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗೆ ಬರ್ತೀನಿ ನಾನು.
ನಾ ಇಂಪಾರ್ಟೆಂಟ್ ರೇಷಿಯೋ ಯಾವುದಪ್ಪ ಅಂದರೆ number three activity or turnover ratios ಅಂತ ಕರಿತೀವಿ. ಆಕ್ಟಿವಿಟಿ ಅಥವಾ ಟರ್ನ್ ಓವರ್. ಸೊ ಇಲ್ಲಿ ನೀವು ನೆನಪಿಟ್ಕೋಬೇಕಾಗಿರೋ ಮೊದಲನೇ ಕ್ವಶನ್, ಮೊದಲನೇ ಫಾರ್ಮುಲಾ ಸ್ಟಾಕ್ ಅಥವಾ inventory turnover. Inventory turnover ratio ಅಂತಲೂ ಕರಿಬಹುದು ಅಥವಾ ಸ್ಟಾಕ್ ಟರ್ನ್ ಓವರ್ ರೇಷಿಯೋ ಅಂತಲೂ ಕರಿಬಹುದು. ಇದಕ್ಕೆ ನಾವು ಯಾವ ರೀತಿ ಫೈಂಡ್ ಮಾಡ್ತೀವಿ? ಸ್ಟಾಕ್ ಟರ್ನ್ ಓವರ್ ರೇಷಿಯೋ ಅಥವಾ ಇನ್ವೆಂಟರಿ ಟರ್ನ್ ಓವರ್ ರೇಷಿಯೋ ಯಾವ ರೀತಿ ಫೈಂಡ್ ಮಾಡ್ತೀವಪ್ಪ ಅಂದರೆ cost of goods sold, cost of goods sold ಅಂದರೆ C O G S, cost of goods sold divided by average stock ಅಥವಾ ಎವರೇಜ್ ಇನ್ವೆಂಟರಿ. ಈಗ ಕ್ವಶನ್ದಾಗ ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ ಕೆಲವೊಂದು ಸಲ ಕೊಟ್ಟಿರ್ತಾರೆ ರೀ, ಕೆಲವೊಂದು ಸಲ ಕೊಟ್ಟಿರೋದಿಲ್ಲ. ಎವರೇಜ್ ಸ್ಟಾಕ್ ಕೂಡ ಸೇಮ್ ಕ್ವಶನ್ದಾಗ ಕೊಟ್ಟಿರ್ತಾರೆ, ಕ್ವಶನ್ದಾಗ ಕೊಟ್ಟಿರಲ್ಲ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಚಾನ್ಸಸ್ ಕ್ವಶನ್ದಾಗ ಕೊಟ್ಟಿರ್ತಾರೆ ರೀ. ಒಂದು ವೇಳೆ ಕೊಟ್ಟಿಲ್ಲ ಅಂದರೆ ಅದನ್ನು ಹೆಂಗೆ ಫೈಂಡ್ ಮಾಡಬೇಕು? C O G S equals to sales minus gross profit. ಇದೊಂದು ಎಕ್ಸ್ಟ್ರಾ ಫಾರ್ಮುಲಾ ನೆನಪಿಟ್ಕೊಳ್ಬೇಕು. ಆಮೇಲೆ ಎವರೇಜ್ ಸ್ಟಾಕ್ ನೀವೆಲ್ಲ ಮಾಡಿರ್ತೀರಿ ಫಸ್ಟ್ ಇಯರ್ಗೂ ಕೂಡ ಇದನ್ನು. Opening stock plus closing stock divided by two. ಈ ರೀತಿ ನೀವು ಈ ಫಾರ್ಮುಲಾ ನೆನಪಿಟ್ಟುಕೊಳ್ಬೇಕು. ವೆರಿ ಇಂಪಾರ್ಟೆಂಟ್ ಫಾರ್ಮುಲಾ ಸ್ನೇಹಿತರೆ. ಇಪ್ಪತ್ತೈದು ಫಾರ್ಮುಲಾ ನೆನಪಿಟ್ಕೊಳ್ಳೋ ಬದಲು ಈ ಒಂದು ಹತ್ತು ಫಾರ್ಮುಲಾಸ್, ಎಂಟು ಒಂಬತ್ತು ಫಾರ್ಮುಲಾಸ್ ನೆನಪಿಟ್ಕೊಂಡ್ರು ಸಾಕಾಗ್ತದೆ. ಇನ್ನು ಎರಡನೇ ಟರ್ನ್ ಓವರ್ ರೇಷಿಯೋ ಯಾವುದಪ್ಪ ಅಂದರೆ very important, bills receivable turnover ratio. Bills receivable turnover ratio. ಈಗ ರಿಸೀವೇಬಲ್ ಯಾವಾಗ ನಾವು ರಿಸೀವ್ ಮಾಡ್ತೀವಪ್ಪ ಅಂದರೆ ನಾವು ಅವ್ರಿಗೆ ಸೇಲ್ಸ್ ಮಾಡಿರಬೇಕು. ಹಾಗಾಗಿ ನೆಟ್ ಕ್ರೆಡಿಟ್ ಸೇಲ್ಸ್. ರಿಸೀವೇಬಲ್ ಅಂದ್ರೆ ನಾವು ರಿಸೀವ್ ಯಾವಾಗ ಮಾಡ್ತೀವಿ, ಮೊದಲು ನಾವು ಅವ್ರಿಗೆ ವಸ್ತುವನ್ನು ಮಾರಬೇಕ್ರಿ, ಅಂದಾಗ ನಾವು ರಿಸೀವ್ ಮಾಡ್ತೀವಿ. So net credit sales divided by average trade receivables. Bills receivable ಅಂತ trade receivables turnover ratio. Actually bills receivable, trade receivables both are same. So average trade receivables. ಇದಾದ ನಂತರ ಮೂರನೇದು trade receivables opposite, trade payables turnover ratio, sales opposite, net credit purchases. Very simple, divided by average trade payables. See, formula number ಎರಡನ್ನು ನೆನಪಿಟ್ಕೊಂಡ್ರೆ ಆಟೋಮೆಟಿಕ್ಲಿ ಮೂರನೇ ಫಾರ್ಮುಲಾ ಬಂದೇ ಬರ್ಬೇಕು ನಿಮಗೆ. ಟ್ರೇಡ್ ರಿಸೀವೇಬಲ್, ಟ್ರೇಡ್ ಪೇಯಬಲ್, ಅಲ್ಲಿ ಸೇಲ್ಸ್ ಅದ, ಈ ಕಡೆ ಪರ್ಚೇಸಸ್ ಆಗ್ತದೆ. Very simple. So ಈ ಒಂದು ಫಾರ್ಮುಲಾ ಎರಡು ಕೂಡಿಸಿ ಒಂದೇ ಫಾರ್ಮುಲಾ ನೆನಪಿಟ್ಕೊಂಡ್ರು ಸಾಕು, ಆಟೋಮೆಟಿಕ್ಲಿ ಅಪೋಸಿಟ್ ಫಾರ್ಮುಲಾ ನಿಮಗೆ ಪ್ರಾಕ್ಟೀಸ್ ಆಗಲೇಬೇಕು. ಸೊ ಈ ಮೂರು ಫಾರ್ಮುಲಾ ಟರ್ನ್ ಓವರ್ಗಳು ರೇಷಿಯೋಗಳಲ್ಲಿ ನೆನಪಿಟ್ಕೊಳ್ರಿ. ಅದೇ ರೀತಿ ಮತ್ತೊಂದು ಎಕ್ಸ್ಟ್ರಾ ಇಲ್ಲಿ ನೆನಪಿಟ್ಕೊಳ್ಬೇಕಾಗಿರೋದು working capital turnover ratio. Working capital turnover ratio equals to sales divided by working capital. Sales ಅಂದ್ರೆ ರೆವೆನ್ಯೂ ಫ್ರಮ್ ಆಪರೇಷನ್ಸ್, ಕ್ವಶನ್ದಾಗ ಕೊಟ್ಟಿರ್ತಾರೆ ಆಲ್ರೆಡಿ. ನೀವು ನೋಡ್ರಿ, ಚೆಕ್ ಮಾಡಿ ನೋಡ್ರಿ, ನಿಮ್ಮ ಹತ್ರ ಮೂರು ಮಾಡೆಲ್ ಕ್ವಶನ್ ಪೇಪರ್ಸ್ಗಳದಾವು, ಲಾಸ್ಟ್ ಇಯರ್ದು ಮೂರು ಆ್ಯನುವಲ್ ಕ್ವಶನ್ ಪೇಪರ್ಸ್ಗಳದಾವು, ಈ ವರ್ಷ ಪ್ರಿಪರೇಟರಿ ಬರಿತಾ ಇದ್ದೀರಿ. ಸೊ ಕ್ರಾಸ್ ವೆರಿಫೈ ಮಾಡಿ ನೋಡ್ರಿ, ಇವ ಫಾರ್ಮುಲಾಸ್ ನಿಮ್ಮ ಕ್ವಶನ್ ಪೇಪರ್ಸ್ನಲ್ಲಿ ಅದಾವೋ ಇಲ್ಲೋ ಅಂತೇಳಿ. ಸೊ ಇಷ್ಟನ್ನು ಓದ್ರಿ. Sales divide by working capital and working capital equals to Current assets minus current liabilities. ಇವೆಲ್ಲ ಮುಂದೆ ಫಾರ್ಮುಲಾಸ್ಗಳಲ್ಲಿ ನಾವು ಮಾಡ್ತೀವಿ. ಓಕೆ, ಇದು ನಾಲ್ಕು ಫಾರ್ಮುಲಾಸ್. ಈ ನಾಲ್ಕು ಫಾರ್ಮುಲಾಗಳಲ್ಲಿ ಎಕ್ಸಾಮ್ಗೆ ಎರಡು ಫಾರ್ಮುಲಾ ಕೇಳ್ತಾರೆ. ಹಾಗಾಗಿ ನಾಲ್ಕು ಫಾರ್ಮುಲಾಗಳನ್ನು ನೆನ್ಪಿಟ್ಕೊಳ್ಳೋದು ಅತಿ ಅವಶ್ಯಕ ಆಗ್ತದೆ. ಇನ್ನು coming to fourth category. Fourth category ಯಾವುದಪ್ಪ ಅಂದರೆ ಪ್ರಾಫಿಟಾಬಿಲಿಟಿ Ratios. ಈ ಪ್ರಾಫಿಟಾಬಿಲಿಟಿ Ratios ಹಾಗೆ ಇಲ್ಲಿಯೂ ಕೂಡ ಎರಡು Formulas ನಿಮ್ಮ ಎಕ್ಸಾಮ್ಗೆ ಬರ್ತದೆ. ಸೊ ನಂಬರ್ ಒನ್ ನೀವು ಓದಬೇಕಾಗಿರೋದು, ಇದು ಬಹಳ ಸಿಂಪಲ್ ಅದ್ರ ನೆನ್ಪಿಟ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. Gross profit ratio equals to gross profit divide by sales into hundred. ಎರಡನೇದು ನೆಟ್ ಪ್ರಾಫಿಟ್ ರೇಷಿಯೋ ಕೇಳ್ತಾರೆ ಅವರು. So net profit ratio again very simple, net profit. So net profit divide by sales into hundred, very simple. ಇನ್ನು ಮೂರನೇದು ಆಪರೇಟಿಂಗ್ ರೇಷಿಯೋ ಕೇಳ್ತಾರೆ. ಆಪರೇಟಿಂಗ್ ರೇಷಿಯೋ, ಆಪರೇಟಿಂಗ್ ಪ್ರಾಫಿಟ್ ಅಲ್ಲ, only operating ratio. Operating ratio equals to operating cost divided by sales into hundred. ಈಗ ಆಪರೇಟಿಂಗ್ ಕಾಸ್ಟ್ ಕೆಲವೊಂದ್ಸಲ ಕ್ವಶನ್ದಾಗ ಕೊಟ್ಟಿರ್ತಾರೆ, ಕೆಲವೊಂದ್ಸಲ ಕೊಟ್ಟಿರಂಗಿಲ್ಲ. ಇನ್ ಕೇಸ್ ಕ್ವಶನ್ದಾಗ ಕೊಟ್ಟಿಲ್ಲ ಅಂದರೆ operating cost equals to C O G S plus operating expenses. C O G S ನೀವು ಸ್ಟಾಕ್ ಟರ್ನ್ ಓವರ್ ರೇಷಿಯೋ ಮಾಡಬೇಕಾದ್ರೆ ಫೈಂಡ್ ಮಾಡಿರ್ತೀರಿ. ಆಪರೇಟಿಂಗ್ ಎಕ್ಸ್ಪೆನ್ಸ್ ಅಂದರೆ ಈ selling expense plus administrative expense. Formula problem solve ಮಾಡಬೇಕಾದ್ರೆ ಇದು ನಿಮಗೆ ಗೊತ್ತಾಗ್ತದೆ. ಓಕೆನಾ? ಓಕೆ, ನೆಕ್ಸ್ಟ್ ಆಮೇಲೆ ಫೋರ್ತ್ ಇಂಪಾರ್ಟೆಂಟ್ ಫಾರ್ಮುಲಾ ಈ ಕೆಟಗರಿಯಿಂದ ಯಾವ್ದು ಕನ್ಸಿಡರ್ ಮಾಡೋದಪ್ಪ ಅಂದರೆ E P S, earning per share. Earning per share equals to profit available for shareholders, profit available for shareholders divided by number of shares, number of shares. ಇದೊಂದು ಫಾರ್ಮುಲಾ ನೆನಪಿಟ್ಕೊಳ್ರಿ. ಆಮೇಲೆ ಐದನೇ important formula dividend payout ratio. E P S ಹೇಳ್ತಾ ಇದ್ದಾನಂದ್ರೆ ಡಿವಿಡೆಂಡ್ ಪೇ ಔಟ್ ರೇಷಿಯೋ ಕೂಡ ಇರಬೇಕಲ್ಲಿ ನನ್ನ ಪ್ರಕಾರ, ಸಿಕ್ಸ್ ಸೆನ್ಸ್ ಪ್ರಕಾರ. Because dividend pay out ರೇಷಿಯೋಲ್ಲಿ E P S ಅನ್ನು ಮತ್ತೆ ಯೂಸ್ ಮಾಡ್ತೀವಿ ನಾವು. So dividend per share, dividend per share divided by earnings per share, that is E P S. Expand E P S ಅಂತ ಕೂಡ ಎಕ್ಸಾಮ್ಗೆ ಬರ್ಬೋದು ಕೆಲವೊಂದು ಸಲ. ಸೊ ಈ ಐದು Formulas ನೆನಪಿಟ್ಕೊಳ್ಬೇಕು ಈ ಕೆಟಗರಿಯಲ್ಲಿ. Out of these five formulas ಅವ್ರು ನಿಮಗೆ ಎರಡು ಎಕ್ಸಾಮ್ಗೆ ಕೇಳ್ತಾರೆ. ಸೊ ಟೋಟಲ್ ಎಷ್ಟು ಹೇಳಿದ್ ನಿಮಗೆ? ಕರೆಂಟ್ ರೇಷಿಯೋ, ಕ್ವಿಕ್ ರೇಷಿಯೋ ಎರಡು, proprietary ratio, debt equity, debt capital ಅಲ್ಲಿ ಮೂರು. ಸೊ ಮೂರು ಪ್ಲಸ್ ಎರಡು ಐದು. ಆಮೇಲೆ ಟರ್ನ್ ಓವರ್ ರೇಷಿಯೋಗಳಲ್ಲಿ stock turnover, inventory inventory turnover, bills payable, Trade receivable, trade payable, ಆಮೇಲೆ ವರ್ಕಿಂಗ್ ಕ್ಯಾಪಿಟಲ್. ನಾಲ್ಕು, ಇಲ್ಲಿ ಐದು, ಐದು ನಾಲ್ಕು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು ಫಾರ್ಮುಲಾಸ್ಗಳನ್ನು ಹೇಳ್ತಾ ಇದ್ದೀನಿ. ಈ ಹದಿನಾಲ್ಕು ಫಾರ್ಮುಲಾಗಳಲ್ಲಿ ಆರು ಫಾರ್ಮುಲಾಸ್ ಎಕ್ಸಾಮ್ಗೆ ಬರಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ಸೊ ಇಪ್ಪತ್ತೈದು ಫಾರ್ಮುಲಾ ಓದೋಕ್ಕಿಂತ ಹದಿನಾಲ್ಕು ಫಾರ್ಮುಲಾ ಓದೋದು ಬೆಟರ್ ರೀ. ಮತ್ತು ಹದಿನಾಲ್ಕು ಫಾರ್ಮುಲಾದಾಗ ಆರು ಬರ್ತಾವ ಅಂತ ಹೇಳ್ತಾ ಇದ್ದೀನಿ. ಒಂದು ವೇಳೆ ಆರು ಬರಲಿಲ್ಲ ಅಂದ್ರೂ ನಾಲ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾವೆ ರೀ. ಸೊ ನಾಲ್ಕು ಬಂದ್ರೂ ಎಂಟು ಮಾರ್ಕ್ಸ್ ನಿಮಗೆ ಸಿಕ್ಕು. ನಿಮಗೆ ಗೊತ್ತಿಲ್ದಂಗೆ ಯಾವುದಾದ್ರೂ ಡಿಸೊಲ್ಯೂಷನ್ ಪ್ರಾಬ್ಲಮ್ ರಾಂಗ್ ಆದರೆ, ಟ್ಯಾಲಿ ಆಗಲಿಲ್ಲ, ಶೇರ್ ಕ್ಯಾಪಿಟಲ್ ಪ್ರಾಬ್ಲಮ್ ರಾಂಗ್ ಆದರೆ, ಅವಾಗ ನಿಮಗೆ ಅಕೌಂಟಿಂಗ್ ರೇಷಿಯೋ ಹೆಲ್ಪ್ ಮಾಡ್ತದ. ಎಂಟು ಫಾರ್ಮುಲಾಸ್ ಎಂಟು ಮಾರ್ಕ್ಸ್ ಅಗೇನ್ ಸಿಗ್ತದೆ, because ಅಲ್ಲಿ ಒಂದು ಸಲ ರಾಂಗ್ ಆಗಿರ್ತದೆ. ಓಕೆ, ಹಾಗಾಗಿ ಇದನ್ನು ನೆನಪಿಟ್ಕೊಳ್ರಿ. ಸೊ ಸಮರೈಸ್ ಮಾಡಿ ನಿಮ್ಗೆ ಒಂದ್ಸಲ ಹೇಳ್ತೀನಿ ನೋಡ್ರಿ ಲಾಸ್ಟ್ಗೆ ಯಾವ್ಯಾವ ಫಾರ್ಮುಲಾಸ್ ನಾವು ನೆನಪಿಟ್ಕೊಳ್ಬೇಕು. ವಿಡಿಯೋನ ಪೌಸ್ ಮಾಡಿ ಫಾರ್ಮುಲಾಸ್ ಕೂಡ ಅಲ್ಲಲ್ಲೇ ಬರ್ಕೊಳ್ಬೇಕ್ರಿ ನೀವು. ಸೊ ನಾನು ಹೇಳಿರುವಂಥ formulas: number one, current ratio, current assets divide by current liability. Number two, quick ratio, quick assets divide by quick liability. Number three, debt to capital employed ratio, debt divide by capital employed. Number four, debt to equity ratio, debt divided by equity ಅಂದರೆ share holders, share holders fund. Number five, proprietary ratio, proprietor ಅಂದರೆ ಮಾಲಕರು, so share holders fund divided by capital employed, ಅವ್ರು ಕ್ಯಾಪಿಟಲ್ ಹಾಕಿರ್ತಾರಲ್ಲಿ. And number six, trade receivable turnover ratio, trade receivable turnover ratio ಅಂತ ಕರಿತೀವಿ. ರಿಸೀವ್ ನಾವು ಯಾವಾಗ ಮಾಡ್ತೀವಿ? ಸೇಲ್ಸ್ ಮಾಡಿದಾಗ. So sales divided by average trade receivables. Seven, trade payable turnover ratio. ಇದನ್ನ ನೆನಪಿಟ್ಕೊಂಡ್ರೆ ಆಟೋಮೆಟಿಕ್ಲಿ ಇದು ನೆನಪು ಉಳಿದ ಉಳಿತದೆ ರೀ. Trade payable credit purchase divided by average trade payables. And eighth, inventory turnover ratio ಅಥವಾ stock turnover ratio, cost of sales, cost of goods sold divide by average inventory. ಆಮೇಲೆ number nine, working capital turnover ratio, sales divided by working capital. Okay, ಆಮೇಲೆ ಹತ್ತನೇದು ನಾನು ಹೇಳ್ತಾ ಇರೋದು ಇಲ್ಲಿ ನಿಮಗೆ gross profit ratio. Very simple ಇವೆಲ್ಲ. Net profit ratio, operating ratio, E P S and dividend payout ratio. Category ಮಾಡ್ತಾ ಇದ್ದೀನಿ. ಯಾಕೆ ಕ್ಯಾಟಗರಿ ಮಾಡ್ತಾ ಇದ್ದೀನಿ? ಒಂದು ಫಾರ್ಮುಲಾ ಹೋದ್ರೆ ಎರಡು ಬಂದಂಗ್ರಿ, ಇವು ಎರಡರಾಗ ಯಾವ್ದ್ರ ಒಂದು ಹೋದ್ರೆ ಬಂದಂಗ ರೀ. ವೆರಿ ಸಿಂಪಲ್. ಅಗೇನ್ ಇವು ಕೂಡ ಸೇಮ್. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು ಎಲ್ಲ ಕೂಡ ಒಂದೇ ರೀ. ಆರು, ಸೊ ಏಳು ಫಾರ್ಮುಲಾಸ್ ಮಾತ್ರ ಓದ್ಬೇಕು ನೀವು. ಆಟೋಮೆಟಿಕಲಿ ಆನ್ಸರ್ಸ್ ಎಲ್ಲವೂ ಕೂಡ ಏನಾಗ್ತಾ ಇದೆ ಫಾರ್ಮುಲಾಸ್ದಾಗನ ಅದ ರೀ. Debt divide by capital, debt divide by share holders, share holders divide by capital, trade receivables, ಇವೆರಡು ಕೂಡ ಒಂದೇ ಓದ್ರಿ, ವೆರಿ ಸಿಂಪಲ್ ಆಗ್ತದೆ. G P, G P divide by sales, N P, N P divide by sales, operating cost divide by sales, earning per share, profit available to share holders divided by Number of shares, number of equity shares, dividend pay out ratio, dividend per share divide by earning per share. Very very simple. So ಇಷ್ಟು Formulas ಓದಿದ್ರೆ ಇದ್ರೊಳಗಡೆನ ಆರು Formulas ನಿಮ್ಮ ಎಕ್ಸಾಮ್ಗೆ ಬರಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ಮಾಡಲ್ ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡುವ, ಹಳೆ ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡುವ, ರಿವೈಸ್ಡ್ ಕ್ವಶನ್ ಬ್ಯಾಂಕ್ದಲ್ಲಿರುವಂತಹ ಅಕೌಂಟಿಂಗ್ ರೇಷಿಯೋ ಕೂಡ ಸಾಲ್ವ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಕಂಟೆಂಟ್ ಬೇಕು, ಎಕನಾಮಿಕ್ಸ್ ಆಗಿರ್ಬೋದು, ಅಕೌಂಟೆನ್ಸಿ ಆಗಿರ್ಬೋದು, ಬಿಸ್ನೆಸ್ ಸ್ಟಡಿ ಆಗಿರ್ಬೋದು, ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಈ ಒಂದು ಮೂರು ಎರಡು ತಿಂಗಳು ನಿಮ್ಮ ಸಲುವಾಗಿ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಯಾವೆಲ್ಲ ಕಂಟೆಂಟ್ ಬೇಕು ಎಲ್ಲವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. Don't hesitate. ಎಲ್ಲ ಕಮೆ ಎಲ್ಲ ಕಮೆಂಟ್ಗಳನ್ನು ಪರಿಗಣಿಸಿ ನಾವು ನಿಮ್ಮ ಮುಂದೆ ಕಂಟೆಂಟನ್ನು ತೊಗೊಂಬರುವಂಥ ಕೆಲಸ ಮಾಡ್ತೀವಿ. Thank you for watching. Thank you for spending your valuable time with us. Thank you.